ತಂದೆ ತಾಯಿಯನ್ನು ತಿರಸ್ಕಾರ ಮಾಡಿ ನಂತರ ಪಶ್ಚಾತ್ತಾಪ ಪಟ್ಟ ಮಗ. ಮಗನ ಹಣೆಗೆ ಮುತ್ತನ್ನು ಇಟ್ಟು ಸಂತೋಷದಿಂದ ಮಗನನ್ನು ತಬ್ಬಿಕೊಂಡ ತಂದೆ ಒಂದು ಕಡೆಯಾದರೆ, ಇನ್ನು ಮಗನಿಗೆ ಸಂತೋಷದಿಂದ ಸಿಹಿಯನ್ನು ತಿನ್ನಿಸಲು ಕಾಯುತ್ತಿದ್ದ ತಾಯಿ. ಅಂದು ತಂದೆ ತಾಯಿಗೆ ಹೇಳಿಕೊಳ್ಳಲು ಆಗದಷ್ಟು ಸಂತೋಷ. ತನ್ನ ಮಗ ಮಾಡಿದ ಸಾಧನೆ ಅಂಥದ್ದಾಗಿತ್ತು. ನಾಗೇಶ ಮತ್ತು ಸವಿತಾ ಅವರಿಗೆ ಒಬ್ಬನೇ ಮಗ ರಿಷಬ್. ಇನ್ನು ರಿಷಬ್ ರವರ ತಂದೆ ಬಟ್ಟೆಯ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದರು. ತಾಯಿ ಹೌಸ್ ವೈಫ್ ಆಗಿರುತ್ತಾರೆ. ಮಗನಿಗೆ ಯಾವುದೇ ಕೊರತೆ ಇಲ್ಲದೆ ಮುದ್ದಾಗಿ ಸಾಕಿರುತ್ತಾರೆ. ಆದರೆ ಮಗನಿಗೆ ಚಿಕ್ಕ ವಯಸ್ಸಿನಿಂದಲೂ ಡಾಕ್ಟರ್ ಆಗಬೇಕೆನ್ನುವ ಆಸೆ ಇರುತ್ತದೆ. ತಂದೆಯ ದುಡಿಮೆ ಅಷ್ಟಿರಲಿಲ್ಲ. ಆದರೂ ಮಗನ ಇಷ್ಟದ ಪ್ರಕಾರ ಡಾಕ್ಟರ್ ಮಾಡಿಸಲೇಬೇಕು ಎಂದು ಕಷ್ಟಪಟ್ಟು ದುಡಿಯುತ್ತಾರೆ. ಕೊನೆಗೂ ಮಗನ ಆಸೆ ಈಡೇರಿಸುವ ದಿನ ಬಂದೇ ಬಿಟ್ಟಿತು. ಅಂದು ಮಗ ಕಾಲೇಜಿಗೆ ಟಾಪ್ ಬಂದಿದ್ದ. ಇನ್ನು ತಂದೆ ತಾಯಿ ಕೂಡ ಬಯಸುವುದು ಅದನ್ನೇ ಅಲ್ವಾ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅನ್ನೋದನ್ನು. ಅಂದು ಮನೆಯಲ್ಲಿ ಹಬ್ಬದ ವಾತಾವರಣವಿತ್ತು. ಮನೆ ತುಂಬ ನೆಂಟರು ಹಾಗೂ ಸ್ನೇಹಿತರು ತುಂಬಿದ್ದರು. ಮಗನ ಈ ಸಾಧನೆಯನ್ನು ಕಂಡು ಪ್ರತಿಯೊಬ್ಬರೂ ಹೊಗಳುತ್ತಿದ್ದರು. ಇನ್ನು ತಂದೆ ತಾಯಿ ಕೂಡ ನಾವು ನಮ್ಮ ಮಗನಿಗಾಗಿ ಪಟ್ಟ ಕಷ್ಟ ವ್ಯರ್ಥ ಆಗಲಿಲ್ಲ ಎಂದು ಸಂತೋಷದಿಂದ ಕಣ್ಣೀರು ಹಾಕುತ್ತಾರೆ. ಮನೆಯಲ್ಲಿ 2-3 ರೀತಿಯ ಸಿಹಿ ತಿಂಡಿಗಳನ್ನು ಮಾಡಿ ಹಬ್ಬದ ಅಡುಗೆಯನ್ನು ಮಾಡಿದರು. ಮನೆಗೆ ಬಂದ ನೆಂಟರು ಹಾಗೂ ಸ್ನೇಹಿತರು ಸಂತೋಷದಿಂದ ಊಟ ಮಾಡಿ ತಮ್ಮ ತಮ್ಮ ಮನೆಗಳಿಗೆ ಹೋಗುತ್ತಾರೆ. ಅಂದು ಎಲ್ಲವೂ ಸಂತೋಷದಿಂದ ಮುಗಿದ ನಂತರ ತಾಯಿ ತಂದೆ ಊಟ ಮಾಡುತ್ತಿರುತ್ತಾರೆ. ತನ್ನ ತಂದೆಯ ಬಳಿ ಮಗ ಬಂದು, ಅಪ್ಪ, ನಿಮ್ಮತ್ರ ಒಂದು ವಿಷಯದ ಬಗ್ಗೆ ನಾನು ಮಾತಾಡಬೇಕಿತ್ತು. ಹೇಳಪ್ಪ, ಏನು ವಿಷಯ? ಅದು ಏನೂ ಇಲ್ಲಪ್ಪ, ನಿಮಗೆ ಗೊತ್ತಿದೆ ಈಗಿನ ಕಾಲದಲ್ಲಿ ಎಷ್ಟೇ ಓದಿದ್ರೂ ಕೆಲಸ ಸಿಗೋದು ಎಷ್ಟು ಕಷ್ಟ ಅಂತ. ಟಾಪ್ ಬಂದಿರುವ ಸ್ಟೂಡೆಂಟ್ಸ್ಗೆ ಹೊರದೇಶದ ಕಂಪನಿಗಳಿಂದ ಆಫರ್ ಬಂದಿದೆ. ಅದರಲ್ಲಿ ನನ್ನ ಹೆಸರು ಕೂಡ ಸೆಲೆಕ್ಟ್ ಆಗಿದೆ. ಅದಕ್ಕೆ ನಾನು ಕೂಡ ಆಸ್ಟ್ರೇಲಿಯಾಗೆ ಹೋಗುವುದಕ್ಕೆ ನಿರ್ಧಾರ ಮಾಡಿದ್ದೇನೆ ಎನ್ನುತ್ತಾನೆ. ಮಗನ ಮಾತನ್ನು ಕೇಳಿ ಊಟ ಮಾಡುತ್ತಿದ್ದ ತಂದೆ ತಾಯಿಯ ಮನಸ್ಸು ಒಂದು ಕ್ಷಣಕ್ಕೆ ಒಡೆದು ಹೋದ ಹಾಗಾಗುತ್ತದೆ.
ಮೌನದಿಂದ ತಂದೆ ತನ್ನ ಮಗನ ಮುಖವನ್ನು ನೋಡಿ, ಏನು ಹೇಳ್ತಿದ್ದೀಯ ಅನ್ನೋದು ನಿನಗೆ ಗೊತ್ತಿದೆಯಾ? ಇಷ್ಟು ಕಷ್ಟಪಟ್ಟು ನಿನ್ನ ಓದಿಸಿದ್ದು ಹೊರದೇಶದಲ್ಲಿ ಹೋಗಿ ದುಡಿಲಿ ಅಂತಲ್ಲ. ನೀನು ಒಳ್ಳೆ ಸ್ಟೂಡೆಂಟ್, ಅದರಲ್ಲಿ ಕೆಲಸ ಸಿಗೋದಿಲ್ಲ ಅಂತ ಆದರೆ ಏನು ಅರ್ಥ? ತಂದೆಯ ಮಾತನ್ನು ಕೇಳಿ ಮಗನಿಗೆ ಕೋಪ ಹೆಚ್ಚಾಗುತ್ತದೆ. ನನಗೆ ಗೊತ್ತಿತ್ತು ನೀವು ಇದೇ ರೀತಿ ಮಾತಾಡ್ತೀರಾ ಅಂತ. ಹೇಳಿ, ಈ ವಿಷಯನ ನಿಮಗೆ ಹೇಳಲೇಬಾರದಾಗಿತ್ತು ಎಂದಾಗ ಪಕ್ಕದಲ್ಲಿ ಕುಳಿತಿದ್ದ ತಾಯಿ, ಏನಪ್ಪ ಏನು ಹೇಳ್ತಿದ್ದೀಯ ನೀನು? ಇಷ್ಟು ದಿನದಿಂದ ನೀನು ಹೇಳಿದ ಹಾಗೆ ನಾವು ಕೇಳಿದ್ವಿ. ನಮಗೆ ಎಷ್ಟೇ ಕಷ್ಟ ಇದ್ದರೂ ನಿನ್ನ ಇಷ್ಟದ ಹಾಗೆ ನಡ್ಕೊಂಡು ಇದ್ದೀವಿ. ನಮಗಿರೋದು ಒಬ್ಬನೇ ಮಗ, ನೀನು ಚೆನ್ನಾಗಿರಲಿ ಅಂತ ಹೇಳಿ ನಿಮ್ಮ ತಂದೆ ಎಷ್ಟು ಕಷ್ಟಪಟ್ಟುತ್ತಿದ್ದರು ಅನ್ನೋದು ನಿನಗೆ ಗೊತ್ತಾ? ನಿನ್ನ ಈ ಮಟ್ಟಿಗೆ ಬೆಳೆಸುವುದಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ನಮಗೆ ಗೊತ್ತು. ನಮಗೆ ನಿನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ ಹೇಳು? ಅಮ್ಮ, ನಾನು ಫ್ಯೂಚರ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡು. ಈಗಿನ ಕಾಲದಲ್ಲಿ ದುಡ್ಡಿಲ್ಲದೆ ಇದ್ದರೆ ಏನೂ ಮಾಡುವುದಕ್ಕಾಗಲ್ಲ. ಅದರಲ್ಲೂ ಇಷ್ಟು ಒಳ್ಳೆಯ ಆಫರ್ ಬಂದಿದೆ ಅಂದಮೇಲೆ ಅದನ್ನು ಕೈಯಾರೆ ಹಾಳು ಮಾಡ್ಕೊಳ್ಳೋದು ಆಗತ್ತಾ? ಅಷ್ಟರಲ್ಲಿ ತಾಯಿ, ನೋಡಪ್ಪ, ದುಡ್ಡಿಗಿಂತ ಸಂಬಂಧಗಳೇ ಮುಖ್ಯ. ದುಡ್ಡನ್ನು ಬೇಕಾದರೆ ಇಲ್ಲದೇ ಇದ್ದು ಸಂಪಾದನೆ ಮಾಡಬಹುದು, ಆದರೆ ಸಂಬಂಧಗಳನ್ನು ಕಳೆದುಕೊಂಡರೆ ಮತ್ತೆ ಸಿಗಲ್ಲ. ನೀನು ನಮ್ಮನ್ನು ಬಿಟ್ಟು ಹೋದರೆ ನಾವು ಹೇಗಿರುವುದು ಹೇಳು? ನೋಡಮ್ಮ, ಇಷ್ಟು ಒಳ್ಳೆಯ ಆಫರ್ನ ನಾನು ಬಿಡುವುದಕ್ಕಾಗುವುದಿಲ್ಲ, ನಾನು ಹೋಗಲೇಬೇಕು ಎಂದು ಹೇಳಿ ಕೋಪದಿಂದ ರೂಮ್ಗೆ ಹೋಗಿ ಜೋರಾಗಿ ಬಾಗಿಲನ್ನು ಹಾಕುತ್ತಾನೆ. ಇತ್ತ ಮಗನ ಮಾತನ್ನು ಕೇಳಿ ತಂದೆ ತಾಯಿ ಕಣ್ಣೀರು ಹಾಕುತ್ತಾ ಮೌನವಾಗಿ ಕುಳಿತು ಬಿಡುತ್ತಾರೆ. ನೋಡು ಸವಿತಾ, ನಿನ್ನ ಮಗನ ಮಾತು ಕೇಳ್ದ ನಮ್ಮನ್ನು ಬಿಟ್ಟು ದೂರ ಹೋಗ್ತಾನಂತೆ. ಅವನು ಚಿಕ್ಕವನಾಗಿದ್ದಾಗ ಅವನ ಚೆನ್ನಾಗಿ ಓದಿಸಿ ದೊಡ್ಡ ಮನುಷ್ಯನಾಗಿ ಮಾಡಬೇಕು ಅಂದ್ಕೊಂಡಿದ್ದೆ ಅಲ್ವಾ ನೀನು? ಆದರೆ ಇವತ್ತು ನಮ್ಮನ್ನೇ ಬಿಟ್ಟು ಹೋಗುವಷ್ಟು ದೊಡ್ಡವನಾಗಿ ಬಿಟ್ಟಿದ್ದಾನೆ. ನನಗೆ ಈಗಲೂ ನೆನಪಿದೆ, ಅವನು ಚಿಕ್ಕವನಿದ್ದಾಗ ನಾನು ಕೆಲಸದಿಂದ ಸಂಜೆ ಮನೆಗೆ ಬಂದಾಗ ಓಡಿ ಬಂದು ನನ್ನ ತಪ್ಪಿಕೊಳ್ಳುತ್ತಿದ್ದ. ಹೌದು ರೀ, ಒಂದು ನಿಮಿಷ ಏನಾದರೂ ಅವನ ಮನೆ ಒಳಗಡೆ ಬಿಟ್ಟು ಹೊರಗಡೆ ಹೋದರೆ ಮನೆಯೆಲ್ಲ ಹುಡುಕುತ್ತಿದ್ದ. ಒಂದು ನಿಮಿಷ ನನ್ನ ಬಿಟ್ಟು ಇರ್ತಾ ಇರಲಿಲ್ಲ. ಅವನು ಹೋದ್ಮೇಲೆ ಅವನ ಬಿಟ್ಟು ನಾವು ಹೇಗಿರುವುದು ಎಂದು ಹೇಳಿ ಇಬ್ಬರು ಕಣ್ಣೀರು ಹಾಕುತ್ತಾ ಮಾತಾಡುತ್ತಿರುತ್ತಾ ಇಡೀ ರಾತ್ರಿ ದುಃಖದಿಂದ ರಾತ್ರಿ ಕಳೆಯುತ್ತಾರೆ.
ಬೇರೆ ದಿನ ಮಗ ಬೇಗ ಎದ್ದು ರೂಮ್ ಇದ್ದ ಹೊರಗಡೆ ಬರುತ್ತಾನೆ. ಇದೇನಪ್ಪ ರಿಷಬ್, ಇಷ್ಟು ಬೇಗ ಎದ್ದಿದ್ದೀಯ? ಬ್ಯಾಗ್ ಎತ್ಕೊಂಡು ಎಲ್ಲಿಗೆ ಹೋಗುತ್ತಿದ್ದೀಯಾ? ಅಮ್ಮ, ನಿನ್ನೆ ನಿಮ್ಮಿಬ್ಬರಿಗೂ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳೋದಕ್ಕಾಗಲ್ಲ. ಇಷ್ಟು ಒಳ್ಳೆ ಆಫರ್ನ ನಾನು ಮಿಸ್ ಮಾಡಿಕೊಳ್ಳುವುದಿಲ್ಲ. ಆಸ್ಟ್ರೇಲಿಯಾದಲ್ಲಿ ನಾನು ಕೆಲಸಕ್ಕೆ ಹೋಗಲೇಬೇಕು. ಅದಕ್ಕೋಸ್ಕರ ಕೆಲವೊಂದು ಫಾರ್ಮ್ ಫಿಲ್ ಮಾಡುವುದಿದೆ, ಕೆಲವೊಂದು ಅಪ್ಲಿಕೇಶನ್ ಹಾಕಬೇಕಾಗಿದೆ. ಈ ಕೆಲಸ ಎಲ್ಲ ಮುಗಿಯುವುದಕ್ಕೆ 2-3 ದಿನ ಆಗುತ್ತೆ. ಅದಕ್ಕೆ ನಾನು ನನ್ನ ಫ್ರೆಂಡ್ ಮನೆಯಲ್ಲಿ ಒಂದೆರಡು ಮೂರು ದಿನ ಇದ್ದು ಹಾಗೇ ನಾನು ಕೆಲಸಕ್ಕೆ ಹೊರಡ್ತೀನಿ. ಹೋಗೋ ಮುಂಚೆ ಫೋನ್ ಮಾಡ್ತೀನಿ. ಬೇಡಪ್ಪ, ನಮ್ಮನ್ನು ಬಿಟ್ಟು ಹೋಗಬೇಡ. ನಿನ್ನ ಓದಿಗೆ ತಕ್ಕ ಕೆಲಸ ಇಲ್ಲೂ ಸಿಗುತ್ತೆ. ದುಡ್ಡಿಗಿಂತ ಸಂಬಂಧಗಳೇ ಮುಖ್ಯ. ಅಪ್ಪ, ನಿಮಗೆ ಹೇಗೆ ಅರ್ಥ ಮಾಡಿಸಿಕೊಳ್ಳಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಸಂಬಂಧಗಳು ಅಂತ ಹೇಳಿ ನನ್ನ ಫ್ಯೂಚರ್ನ ಹಾಳು ಮಾಡಿಕೊಳ್ಳುತ್ತಾ ಇಲ್ಲೇ ಇದ್ದರೆ ನನಗೆ ಫ್ಯೂಚರ್ ಇಲ್ಲ. ದಯವಿಟ್ಟು ನನ್ನ ತಡಿಬೇಡಿ ಎಂದು ಹೇಳಿ ಮಗ ಹೊರಡು ಬಿಡುತ್ತಾನೆ. ಇತ್ತ ತಂದೆ ತಾಯಿ ಕಣ್ಣೀರು ಹಾಕುತ್ತಾ ಮಗ ಹೋದ ದಾರಿಯನ್ನು ನೋಡುತ್ತಾ ಬಾಗಿಲ ಹತ್ತಿರ ಬಂದು ನಿಂತು ಬಿಡುತ್ತಾರೆ. ರಿಷಬ್ ತನ್ನ ಸ್ನೇಹಿತನಿಗೆ ಫೋನ್ ಮಾಡಿ ಅವನ ಮನೆಗೆ ಹೋಗುತ್ತಾನೆ. ರಿಷಬ್ ಸ್ನೇಹಿತನ ಸೂರಜ್ ಮನೆಯಲ್ಲಿ ತಂದೆ ತಾಯಿ ಮಾತ್ರ ಇರುತ್ತಾರೆ. ರಿಷಬ್ನ ನೋಡಿ ಸೂರಜ್ನ ತಂದೆ ಕೂಡ ಬುದ್ಧಿ ಹೇಳುತ್ತಾರೆ. ತಿಂಡಿ ತಿನ್ನುತ್ತಾ, ನೋಡಪ್ಪ ರಿಷಬ್, ಒಂದು ಸಲ ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೋ. ತಂದೆ ತಾಯಿನ ಬಿಟ್ಟು ಅಷ್ಟು ದೂರ ಹೋಗಿ ದುಡಿಯೋದಕ್ಕಿಂತ ತಂದೆ ತಾಯಿ ಜೊತೆನೇ ಇದ್ದರೆ ಅವರು ಕೂಡ ಸಂತೋಷವಾಗಿ ಇರ್ತಾರೆ. ಅದು ಅಂಕಲ್, ಆಗಲ್ಲ, ಇಂಥ ಆಫರ್ ಮತ್ತೆ ಮತ್ತೆ ಬರುವುದಿಲ್ಲ. ಇಲ್ಲಿದ್ದು ನಾನು ಅಷ್ಟೊಂದು ದುಡ್ಡು ಸಂಪಾದನೆ ಮಾಡುವುದಕ್ಕೆ ಆಗೋದಿಲ್ಲ. ನಾನು ಚೆನ್ನಾಗಿ ಯೋಚನೆ ಮಾಡಿ ಈ ನಿರ್ಧಾರ ತಗೊಂಡಿರೋದು. ಏನಿಲ್ಲ, ಒಂದೆರಡು ದಿನ ಮಟ್ಟಿಗೆ ನಾನಿಲ್ಲಿ ಇರ್ತೀನಿ. ಆಗಲ್ಲಪ್ಪ, ನನಗೂ ಮಗ ಇದ್ದಾನೆ, ತಂದೆ ತಾಯಿ ಕಷ್ಟ ಏನು ಅಂತ ನಮಗೂ ಗೊತ್ತು, ಅದಕ್ಕೆ ಹೇಳಿದೆ. ನೀನೇನು ಬೇಜಾರು ಮಾಡಿಕೊಳ್ಬೇಡ ಎನ್ನುತ್ತಾರೆ.
ಎಂದು ಹೇಳಿ ತಿಂಡಿ ತಿಂದ ಮೇಲೆ ಎದ್ದು ಹಾಲಲ್ಲಿ ಪೇಪರ್ ಓದುತ್ತಾ ಕುಳಿತು ಬಿಡುತ್ತಾರೆ. ಹಾಲ್ನಲ್ಲಿ ದಿವಾನ್ ಮೇಲೆ 65 ವರ್ಷ ಆಗಿರುವ ವಯಸ್ಸಾದ ವೀರೇಂದ್ರ ಅನ್ನುವವರು ಕೆಮ್ಮುತ್ತಿರುವುದನ್ನು ನೋಡಿ ರಿಷಬ್ ಕೂಡ ಸೂರಜ್ನ ತಾತ ಇರಬಹುದು ಇವರು ಅಂತ ಅಂದ್ಕೊಂಡಿರ್ತಾನೆ. ತಿಂಡಿ ತಿಂದ ನಂತರ ರಿಷಬ್ ಕೂಡ ಪಾಸ್ಪೋರ್ಟ್ ಆಫೀಸ್ಗೆ ಹೋಗುತ್ತಾನೆ. ಸಂಜೆ ಮತ್ತೆ ಮನೆಗೆ ಬಂದಾಗ ಹಾಲಲ್ಲಿ ಮಲಗಿದ್ದ ವೀರೇಂದ್ರ ಬಳಿ ಡಾಕ್ಟರ್ ಹಾಗೂ ಮನೆಯವರೆಲ್ಲ ಇರುವುದನ್ನು ನೋಡಿ ರಿಷಬ್ ಗಾಬರಿಯಾಗುತ್ತಾನೆ. ಸೂರಜ್ನ ಮನೆಯಲ್ಲಿ ತಂದೆ ಕೆಲಸಕ್ಕೆ ಹೋಗಿರುತ್ತಾರೆ. ಇನ್ನು ಸೂರಜ್ ಕಾಲೇಜಿಗೆ ಹೋಗಿರುತ್ತಾನೆ. ತಾಯಿ ಒಬ್ಬರೇ ಮನೆಯಲ್ಲಿ ಇರೋದು. ದಿವಾನ್ ಮೇಲಿದ್ದ ಎದ್ದೇಳುವುದಕ್ಕೆ ಹೋಗಿ ವೀರೇಂದ್ರ ಅವರು ಕೆಳಗೆ ಬೀಳುತ್ತಾರೆ. ಮೊದಲೇ ವಯಸ್ಸಾಗಿದೆ, ಕೆಳಗೆ ಬಿದ್ದ ಕಾರಣ ತಲೆಗೆ ಏಟು ಬಿದ್ದು ಪ್ರಜ್ಞೆ ತಪ್ಪುತ್ತದೆ. ಅವರು ಬಿದ್ದಿದ್ದನ್ನು ನೋಡಿ ಸೂರಜ್ನ ತಾಯಿಗೆ ಭಯದಿಂದ ಏನು ಮಾಡಬೇಕು ಅನ್ನೋದು ಗೊತ್ತಾಗುವುದಿಲ್ಲ. ತಕ್ಷಣ ಸೂರಜ್ನ ತಾಯಿ ಡಾಕ್ಟರ್ಗೆ ಫೋನು ಮಾಡುತ್ತಾರೆ. ಅಷ್ಟರಲ್ಲಿ ಮಗ ಹಾಗೂ ತಂದೆ ಕೂಡ ಮನೆಗೆ ಬರುತ್ತಾರೆ. ವೀರೇಂದ್ರ ಅವರಿಗೆ ಚೆಕಪ್ ಮಾಡಿದ ಡಾಕ್ಟರ್ ತಲೆಗೆ ಏಟು ಬಿದ್ದಿರುವುದರಿಂದ ಇವರು ಉಳಿಯೋ ಚಾನ್ಸಸ್ ತುಂಬಾ ಕಡಿಮೆ ಇದೆ. ಇನ್ನೂ ಇವರಿಗೆ ಯಾವ ಟ್ರೀಟ್ಮೆಂಟ್ ಕೊಟ್ಟರೂ ಪ್ರಯೋಜನ ಇಲ್ಲ. ಇವರನ್ನ ಯಾರಾದರೂ ನೋಡುವುದಿದ್ದರೆ ಅಥವಾ ಸಂಬಂಧಿಕರು ಇದ್ದರೆ ಕರೆಸ್ಕೊಂಡ್ರೆ ತುಂಬ ಒಳ್ಳೆಯದು ಎಂದು ಹೇಳಿ ಡಾಕ್ಟರ್ ಹೋಗುತ್ತಾರೆ. ಡಾಕ್ಟರ್ ಮಾತು ಕೇಳಿ ಸೂರಜ್ನ ತಂದೆ ವೀರೇಂದ್ರ ಅವರ ಹತ್ತಿರ ಬಂದು, ವೀರೇಂದ್ರ ಅವರೇ, ನಿಮ್ಮ ಮಗನಿಗೆ ಫೋನ್ ಮಾಡಿ ಕರಿತೀನಿ, ಏನಾದರೂ ಹೇಳೋದಿದ್ರೆ ಅಥವಾ ಮಾತಾಡೋದಿದ್ರೆ ಮಾತಾಡಿ ಎನ್ನುತ್ತಾರೆ. ನೋಡಿ, ನಾನು ಪ್ರಾಣ ಹೀಗೆ ಹೋದರೂ ಪರವಾಗಿಲ್ಲ, ಆದರೆ ಅವನು ಇಲ್ಲಿ ಬರೋದು ಬೇಡ. ನನಗೆ ಮಗ ಸತ್ತು ತುಂಬ ವರ್ಷ ಆಯಿತು. ತಂದೆ ತಾಯಿಯ ನೋಡಿಕೊಳ್ಳುವುದಕ್ಕೆ ಆಗದೇ ಇರೋ ಅಂತಹ ಮಕ್ಕಳು ಇದ್ದು ಸತ್ತ ಹಾಗೆ. ಸ್ಥಾನದಲ್ಲಿ ನನ್ನ ಮಗನ ಸ್ಥಾನದಲ್ಲಿ ನಿಂತು ನೀವು ನನ್ನ ಸೇವೆ ಮಾಡಿದ್ದೀರ. ನನಗೇನಾದರೂ ಹೆಚ್ಚು ಕಮ್ಮಿ ಆದರೆ ನನ್ನ ಮುಂದಿನ ಕಾರ್ಯವನ್ನು ನೀವೇ ಮಾಡಬೇಕು ಎಂದು ಹೇಳಿ ಕಣ್ಣೀರು ಹಾಕುವುದನ್ನು ರಿಷಬ್ ನೋಡಿ ಗಾಬರಿಯಿಂದ ನಿಂತು ಬಿಡುತ್ತಾನೆ. ಅಲ್ಲೇ ನಿಂತಿರುವ ಸೂರಜ್ನ ತಂದೆಯ ಬಳಿ ಬಂದು, ಅಂಕಲ್, ಇವರು ನಿಮ್ಮ ತಂದೆ ಅಲ್ವಾ? ಇಲ್ಲಪ್ಪ, ಇವರು ನಮ್ಮ ತಂದೆ ಅಲ್ಲ, ಆದರೆ ನನಗೆ ಇವರು ತಂದೆ ಸಮಾನ. ಇವರು ನಮ್ಮನೆ ಪಕ್ಕದಲ್ಲಿ ಇರೋದು, ಇವರಿಗೆ ಒಬ್ಬನೇ ಮಗ.
ಅವನು ನಮ್ಮನೆಯಲ್ಲಿ ಆಡಿ ಬೆಳೆದಿರುವ ಹುಡುಗ. ಕೆಲಸಕ್ಕೆ ಅಂತ ಹೇಳಿ ಹೊರದೇಶಕ್ಕೆ ಹೋಗಿ ಮದುವೆಯಾಗಿ ಅಲ್ಲೇ ಸೆಟ್ಲಾಗಿದ್ದಾನೆ. ಅವನು ಹೋದ 2 ತಿಂಗಳಿಗೆ ಮಗ ಹೋದ ಯೋಚನೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತಾಯಿ ತೀರ್ಕೊಂಡ್ಳು. ಇನ್ನು ಹೆಂಡ್ತಿ ಹೋದ ಮೇಲೆ ಇವರು ಒಂಟಿ ಆಗೋದ್ರು. ಇನ್ನು ಇವರಿಗೆ ಹೆಂಡತಿ ಹೋದ ಯೋಚನೆ ಜಾಸ್ತಿ ಆಯಿತು. ಒಂದು ಕಡೆ ಮಗ ಬೇರೆ ಜೊತೆಯಲ್ಲಿ ಇಲ್ಲ, ಇನ್ನು ಉಳಿದಿರೋ ಜೀವನ ಹೇಗೆ ಬದುಕಬೇಕು ಅನ್ನೋ ಯೋಚನೆ ಒಂದು ಕಡೆಯಾದರೆ, ಮಗ ವರ್ಷದಲ್ಲಿ ಒಂದು ಸಲನಾದರೂ ಬಂದು ತಂದೆನ ನೋಡುತ್ತಿರಲಿಲ್ಲ. ವರ್ಷದಲ್ಲಿ ಒಂದೆರಡು ಸಲ ಒಂದೇ ಸ್ವಲ್ಪ ದುಡ್ಡನ್ನು ಕಳಿಸ್ತಿದ್ದ ಅಷ್ಟೆ. ಇನ್ನು ಇವರಿಗೆ ಬರ್ತಾ ಬರ್ತಾ ವಯಸ್ಸು ಆಗ್ತಾ ಬಂತು. ಯೋಚನೆ ಮಾಡಿ BP sugar ಹೆಚ್ಚಾಯಿತು. ಅವರು ಒಂಟಿಯಾಗಿ ಬಿಟ್ಟರು. ಅವ್ರನ್ನ ನೋಡಿಕೊಳ್ಳುವವರು ಕೂಡ ಯಾರೂ ಇರಲಿಲ್ಲ. ಅದಕ್ಕೆ ನಾನು ಕರ್ಕೊಂಡು ಬಂದು ನಮ್ಮನೇಲೇ ಇಟ್ಕೊಂಡು ನೋಡ್ಕೊಳ್ತಿದ್ದೀನಿ. ನೋಡಪ್ಪ, ದುಡ್ಡಿಗಿಂತ ಸಂಬಂಧಗಳೇ ಮುಖ್ಯ. ಇದನ್ನು ಅವರ ಮಗ ಅರ್ಥ ಮಾಡಿಕೊಳ್ಬೇಕಿತ್ತು. ಇವತ್ತು ಇವರಿಗೆ ಈ ಸ್ಥಿತಿ ಬರ್ತಾ ಇರಲಿಲ್ಲ. ನಾನು ಮಾನವೀಯತೆಯ ದೃಷ್ಟಿಯಿಂದ ಇವರನ್ನು ನೋಡಿಕೊಳ್ಳುತ್ತಿದ್ದೀನಿ ಎನ್ನುತ್ತಾರೆ. ಅವರ ಮಾತನ್ನು ಕೇಳಿ ರಿಷಬ್ಗೆ ಕಣ್ಣೀರು ಬರುತ್ತೆ. ತನ್ನ ತಂದೆ ತಾಯಿಯನ್ನು ನೆನಪಿಸಿಕೊಂಡು ಕಣ್ಣೀರು ಹಾಕುತ್ತಾನೆ. ಒಂದು ಕ್ಷಣಕ್ಕೆ ನಾನು ಎಷ್ಟು ದೊಡ್ಡ ತಪ್ಪು ಮಾಡ್ತಾ ಇದ್ದೀನಿ ಎಂದು ಹೇಳಿ ಪಶ್ಚಾತ್ತಾಪ ಪಡುತ್ತಾ, ನನಗೆ ತಂದೆ ತಾಯಿನ ಬಿಟ್ಟರೆ ಬೇರೆ ಯಾರಿದ್ದಾರೆ ಎಂದು ಹೇಳಿ ಕಣ್ಣೀರು ಒರೆಸುತ್ತಾ ತಕ್ಷಣವೇ ತಂದೆ ತಾಯಿಯನ್ನು ನೋಡಲು ಮನೆಗೆ ಬರುತ್ತಾನೆ. ಒಂದು ಕಡೆ ಮಗ ಮನೆ ಬಿಟ್ಟು ಹೋದಾಗ ನಿಂತ ಒಬ್ಬಂಟಿಯಾದ ತಂದೆ ತಾಯಿ ಸರಿಯಾಗಿ ಊಟ ಮಾಡಿರುವುದಿಲ್ಲ. ಮಗ ಹೋದ ದಿನದಿಂದ ಕಣ್ಣೀರು ಹಾಕ್ತಾನೇ ದಿನ ಕಳೆಯುತ್ತಿದ್ದರು. ಇನ್ನು ಮಗ ಹೋದ ಚಿಂತೆಯಲ್ಲಿ ರಿಷಬ್ ತಾಯಿಗೆ ಮಗನನ್ನು ನೆನೆದು ಜ್ವರ ಬಂದು ಮಲಗಿರುತ್ತಾರೆ. ತಂದೆ ಹಾಲ್ನಲ್ಲೇ ಕುಳಿತು ಯೋಚಿಸುತ್ತಿರುತ್ತಾರೆ. ಮನೆಗೆ ಬಂದ ಮಗ ಇದನ್ನೆಲ್ಲ ನೋಡಿ ದುಃಖವನ್ನು ತಡೆಯಲಾರದೆ ಮನಸ್ಸಿನಲ್ಲಿ ನಾನಿಲ್ಲದೆ 2 ದಿನಕ್ಕೆ ನನ್ನ ತಂದೆ ತಾಯಿ ಎಷ್ಟು ಕಷ್ಟ ಪಡುತ್ತಿದ್ದಾರೆ, ದುಡ್ಡಿಗೋಸ್ಕರ ನಾನು ಎಷ್ಟು ದೊಡ್ಡ ಸ್ವಾರ್ಥಿ ಆಗೋದೆ, ನನ್ನ ತಂದೆ ತಾಯಿ ಬಗ್ಗೆ ಒಂದು ಕ್ಷಣಕ್ಕೂ ಯೋಚನೆ ಮಾಡಲಿಲ್ಲ. ಇಷ್ಟು ದೊಡ್ಡ ಸಾಧನೆ ಮಾಡೋದಕ್ಕೆ ನನ್ನ ತಂದೆ ತಾಯಿ ಎಷ್ಟು ಕಷ್ಟ ಪಟ್ಟಿದ್ದಾರೆ ಅನ್ನೋದನ್ನು ಯಾಕೆ ನಾನು ಮರೆತು ಬಿಟ್ಟೆ? ಇವತ್ತು ನಾನು ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರ ಮನಸ್ಸಿಗೆ ಎಷ್ಟು ನೋವಾಗಿದೆ. ನನಗೋಸ್ಕರ ಇಷ್ಟೆಲ್ಲ ಕಣ್ಣೀರು ಹಾಕಿದ್ದಾರೆ.
ಅನ್ನೋದು ಯಾಕೆ ನನಗೆ ಕಾಣಿಸ್ಲಿಲ್ಲ? ಎರಡೇ ದಿನಕ್ಕೆ ಇವರ ಪರಿಸ್ಥಿತಿ ಹೀಗಾಗಿದೆ. ಇನ್ನು ವರ್ಷಗಟ್ಟಲೆ ನಾನು ಕೆಲಸಕ್ಕೆ ಅಂತ ಹೊರದೇಶಕ್ಕೆ ಹೋದರೆ ಇವರ ಪರಿಸ್ಥಿತಿ ಇನ್ನೇನಾಗಬಹುದು ಅನ್ನೋದನ್ನು ನೆನಪಿಸಿಕೊಂಡ್ರೆ ಭಯ ಆಗುತ್ತೆ ಎಂದು ಹೇಳಿ ಮನಸ್ಸಿನಲ್ಲಿ ದುಃಖ ಪಡುತ್ತಾ ಮನೆಯ ಒಳಗಡೆ ಹಾಲ್ನಲ್ಲಿ ಕುಳಿತಿದ್ದ ತಂದೆಯ ಬಳಿ ಬಂದು, ಅಪ್ಪ, ನನಗೆ ಬಂದಿರೋ ಕೆಲಸದ ಆಫರ್ ಅನ್ನ ನಾನು ಕ್ಯಾನ್ಸಲ್ ಮಾಡಿಬಿಟ್ಟೆ. ಇನ್ಮೇಲೆ ನಿಮ್ಮಿಬ್ಬರನ್ನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ನಿಮ್ಮ ಜೊತೆಲೇ ಇದ್ದು ಇಲ್ಲೇ ಒಂದು ಒಳ್ಳೆ ಕೆಲಸನ ಹುಡುಕಿ ನಾನು ಇಲ್ಲೇ ಕೆಲಸಕ್ಕೆ ಹೋಗ್ತೀನಿ. ಹೌದಾ? ನೀನು ಹೇಳ್ತಾ ಇರೋದು ನಿಜನೇನು ರಿಷಬ್? ಹೌದಪ್ಪ, ನಾನು ಹೋಗಲ್ಲ. ಸಂತೋಷವನ್ನು ತಡೆಯಲಾರದೆ ತಂದೆ ಸವಿತಾ, ನನ್ನ ಮಗ ಬಂದ್ಬಿಟ್ಟ, ಇನ್ನು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ ಎಂದಾಗ ರೂಮ್ನಲ್ಲಿ ಮಲಗಿದ್ದ ರಿಷಬ್ ತಾಯಿ ಕಣ್ಣೀರು ಹಾಕುತ್ತಾ ಮಗನ ಹತ್ತಿರ ಬಂದು ಮಗನನ್ನು ತಪ್ಪಿಕೊಳ್ಳುತ್ತಾರೆ. ಹೌದೇನೋ, ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಬೇಡ, ನಿನ್ನ ಬಿಟ್ಟು ಇರೋ ಶಕ್ತಿ ನಮಗೆ ಇಲ್ಲಪ್ಪ. ಹೌದಮ್ಮ, ನನ್ನ ಕ್ಷಮಿಸಿಬಿಡು, ಇನ್ಮುಂದೆ ಇಂಥ ತಪ್ಪು ನಾನು ಮಾಡಲ್ಲ ಎಂದು ಹೇಳಿ ತಾಯಿಯ ಕಣ್ಣೀರನ್ನು ಒರೆಸುತ್ತಾನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಷಯಗಳೊಂದಿಗೆ ಪುನಃ ಭೇಟಿಯಾಗೋಣ. ನಿಮ್ಮ ಅಮೂಲ್ಯ ಸಮಯ ನೀಡಿದ್ದಕ್ಕಾಗಿ ಧನ್ಯವಾದಗಳು.